ಜಂತರ್ ಮಂತರ್ನಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಿದೆ. ಸೊ ಎಲ್ಲ ಭಾಗಿಯಾಗ್ತಾ ಇದ್ರ, ತಾವು ಹೋಗ್ತಾ ಇದ್ರ, ಯಾವ ರೀತಿ ತಾರತಮ್ಯ ಮಾಡ್ತಿದೆ ಕೇಂದ್ರ ಸರ್ಕಾರ?
Yes sir. ಸರ್ ಆಕ್ಚುಲಿ ಈಗ ನೋಡಿ, ಒಂದು ಕೇಂದ್ರದಲ್ಲಿ ಬಿಜೆಪಿ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ.
ಲೋಗೋ ಡೌನ್ ಮಾಡಿ ಅಲ್ಲ.
ಇದನ್ನ ಪಕ್ಕಕ್ಕಿಟ್ರೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಕೊಡಬೇಕಾಗಿರೋ ಅನುದಾನದಲ್ಲಿ ನಮಗೆ ಮೋಸ ಆಗಿದೆ. ಮೊದಲನೇದು, ಸಂವಿಧಾನದಲ್ಲಿ ಆರ್ಟಿಕಲ್ ಟೂ ಸಿಕ್ಸ್ಟಿ ಏಟ್ ಇಂದ ಟೂ ನೈಂಟಿ ತ್ರೀ ಅಲ್ಲಿ ಪಾರ್ಟ್ ಟ್ವೆಲ್ ಅಲ್ಲಿ ಫೈನಾನ್ಷಿಯಲ್ ರಿಲೇಶನ್ಶಿಪ್, ಕೇಂದ್ರ ಮತ್ತು ರಾಜ್ಯಕ್ಕೆ ಹಣಕಾಸು ಯಾವ ತರ ಡಿವೈಡ್ ಆಗಬೇಕು ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಣ್ಣ, ಲೋಗೋ ಸ್ವಲ್ಪ ಡೌನ್ ಮಾಡ್ಕೊಡೋಣ.
ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದ್ರು, ಇವತ್ತಿಗೂ ನಯಾ ಪೈಸೆ ಕೊಟ್ಟಿಲ್ಲ. ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅವರು ರಾಜ್ಯ ಸರ್ಕಾರಕ್ಕೆ ಐದು ಸಾವಿರಕ್ಕೂ ಹೆಚ್ಚು ಅನುದಾನ ಕೊಡಿ ಅಂತ, ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಡಿ ಅಂದ್ರೆ ಅದು ಕೊಡ್ಲಿಲ್ಲ ನಮಗೆ. ನಾವಿವತ್ತು ಪ್ರತಿ ವರ್ಷ ನಾಲ್ಕು ಲಕ್ಷಕ್ಕೂ ಹೆಚ್ಚು ಕೋಟಿ ಟ್ಯಾಕ್ಸು, ಸರ್ಚಾರ್ಜು, ಸೆಸ್ ಅಂತ ಕೊಡ್ತಿದೀವಿ. ಅದ್ರಲ್ಲಿ ನಮಗೆ ಬರ್ತಾ ಇರೋದು ಬರೀ ಹನ್ನೆರಡೇ ಪರ್ಸೆಂಟ್. ಮಹಾರಾಷ್ಟ್ರ ಆದ್ಮೇಲೆ ಅತಿ ಹೆಚ್ಚು ತೆರಿಗೆಯನ್ನ ಕಟ್ತಿದ್ದವ್ರು ನಾವು. ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ ಏಮ್ಸ್ ಬರಬೇಕು ಅನ್ನೋ ಒತ್ತಾಯ ಆವತ್ತಿಂದ ಇದೆ. ಮೊನ್ನೆ ಬಜೆಟ್ ಅಲ್ಲಿ ಏಮ್ಸ್ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಕೇಂದ್ರ ಸರ್ಕಾರದವರು ಯಾಕೆ ಇಂಥ ಧೋರಣೆ ತಾಳ್ತಿದ್ದಾರೆ? ನಾಳೆ ಹೋರಾಟದ ಉದ್ದೇಶ ಇಷ್ಟೇ, ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಮತ್ತೆ ಫೈನಾನ್ಸ್ ಮಿನಿಸ್ಟರ್ ಗಮನಕ್ಕೆ, ಅವ್ರ ಗಮನನ ಸೆಳಿಬೇಕು, ಮತ್ತೆ ನಮಗೆ ಆಗ್ತಿರೋ ಅನ್ಯಾಯ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕು. ಅದು ಖಂಡಿತವಾಗೂ ಕೇಂದ್ರ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸುತ್ತೆ ಅಂತ. ಇಲ್ಲಿ ಬಿಜೆಪಿ ಅವ್ರು ನೋಡಿದ್ರೆ ಅವರು ಸ್ಟ್ರೈಕ್ ಮಾಡ್ತಿದೀವಿ ಅಂತಿದ್ದಾರೆ, ನನಗೆ ಅರ್ಥನೇ ಆಗ್ತಿಲ್ಲ. ಸೊ ಇದು ಕೇಂದ್ರದಿಂದ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಕೇಂದ್ರ ಸರ್ಕಾರ ಗಮನಕ್ಕೆ ನಾವೀಗ ತರ್ತೀವಿ, ಕೇಂದ್ರ ಸರ್ಕಾರ ಸ್ಪಂದಿಸುತ್ತೆ ಅನ್ನೋ ಆಶಾಭಾವನೆ ನಮ್ಮಲ್ಲಿದೆ ಸರ್.
ಸರಿ, ಡೌನ್ ಮಾಡ್ತೀನಿ.
ಸರ್, ಅಂದ್ರೆ ಈಗ.